ಬ್ಯಾಟರಾಯನಪುರ ಕ್ಷೇತ್ರದ ಜಾಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಕಚೇರಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎನ್ಕೆ ಮಹೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಆಯೋಜಿಸಿದ್ದ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಹಲವು ಕಾಂಗ್ರೆಸ್ ಮುಖಂಡರು ವಾಲ್ಮೀಕಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ನಮನ ಸಲ್ಲಿಸಿದರು. ಇದೇ ವೇಳೆ ಮಹಾಕಾವ್ಯ ರಾಮಾಯಣದ ಕರ್ತೃ ಮಹರ್ಷಿ ವಾಲ್ಮೀಕಿಯವರ ಬದುಕು, ಭಾರತೀಯ ಸಾಹಿತ್ಯ ಕ್ಷೇತ್ರಕ್ಕೆ ಅವರು ನೀಡಿರೋ ಅನುಪಮ ಕೊಡುಗೆಯನ್ನ ಸ್ಮರಿಸಲಾಯಿತು. ಇದೇ ಸಂದರ್ಭದಲ್ಲಿ ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಿಎಂ ನಾಗೇಶ್ ರವರು, ಹಾಲಿ ಉಪಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಿಆರ್ ಪ್ರವೀಣ್ ರವರು, ಬೆಂಗಳೂರು ಉತ್ತರ ಜಿಲ್ಲಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಶ್ರೀ ಪ್ರದೀಪ್ ರವರು, ಮುತ್ತೂರವರು, ಬ್ಯಾಟರಾಯನಪುರ ಕ್ಷೇತ್ರ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಶ್ರೀ ಸಿಎ ಶಿವರಾಜ್ ರವರು, ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಮುರಳಿ, ಶ್ರೀ ಲೋಕೇಶ್, ಯಲಹಂಕ ತಾಲೂಕು ಗ್ಯಾರಂಟಿ ಸಮಿತಿ ಸದಸ್ಯ ಶ್ರೀ ವೆಂಕಟೇಶ್, ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿ ಸದಸ್ಯ ಕುದುರೆಗೆರೆ ಮಂಜುನಾಥ್, ಕಾಂಗ್ರೆಸ್ ಮುಖಂಡರಾದ ಬಿಲ್ಮಾರಾನಹಳ್ಳಿ ಪ್ರಭಾಕರ್, ಮುನಿಕೃಷ್ಣ, ಅಶೋಕ್, ಮುನಿರಾಜು ವಕೀಲರು, ಕೋಡ್ಗಳಹಟ್ಟಿ ಮುನಿರಾಜು, ಸಿಎಚ್ ಮಂಜುನಾಥ್, ವೆಂಕಟೇಶಪ್ಪ, ಸುಜಾತಮ್ಮ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಾಯಕರುಗಳು ಎಲ್ಲರೂ ಮತ್ತು ವಾಲ್ಮೀಕಿ ಸಮಾಜದ ಮುಖಂಡರುಗಳು ಎಲ್ಲರೂ ಸೇರಿ ಇವತ್ತು ನಾವು ಶ್ರೀ ಆದಿಕವಿ ಮಹರ್ಷಿ ವಾಲ್ಮೀಕಿರವರು ಅವರ ಜನ್ಮದಿನ ಮತ್ತು ಇವತ್ತು ಅವರು ಹುಟ್ಟಿದ ದಿನವನ್ನು ನಾವು ಆಚರಿಸ್ತಾ ಇದ್ದೀವಿ. ಏನಕ್ಕೆ ಆಚರಿಸ್ಬೇಕು ಅನ್ನೋದಾದರೆ, ನಾವು ಶ್ರೀಮಾನ್ ಮಹರ್ಷಿ ವಾಲ್ಮೀಕಿರವರು ನಮ್ಮ ರಾಮಾಯಣವನ್ನು ರಚಿಸಿದ್ರು. ಅವರು ಯಾರಿಗೂ ಗೊತ್ತಿಲ್ಲದ ಕಾಲದಲ್ಲಿ ಈ ಆದಿಕವಿ ಅನ್ನೋ ಏನಕ್ಕೆ ಹೆಸರು ಬಂದೈತೆ ಅಂದರೆ, ರಾಮಾಯಣ ರಚನೆ ಮಾಡೋರು ಅವರು. ವಾಲ್ಮೀಕಿ ಅನ್ನೋ ಹೆಸರಿಗೆ ಬರೋದಕ್ಕೆ ಕಾರಣ ಏನು, ಅವರು ಮುಂಚೆ ಬಂದು ಬ್ಯಾಡರ್ ಕುಲದಲ್ಲಿ ಹುಟ್ಟಿದ್ರು. ಮುಂಚೆ ಬೇಟೆಗಾರರಾಗಿದ್ದರು ಮತ್ತು ಅವರೂ ಎಲ್ಲನೂ ಬೇಟೆನೂ ಆಡ್ತಾಯಿದ್ರು. ಅದರಿಂದ ಅವರು ವಾಲ್ಮೀಕಿ ಆಗೋಕ್ಕೆ ಕಾರಣ ಅಂದರೆ ರಾಮಾಯಣ ರಚನೆ ಮಾಡಿದ್ರು. ರಚನೆ ಮಾಡಿ ಕವಿಯಾದರು. ಕವಿಯಾಗಿ ನಮ್ಮ ದೇಶಕ್ಕೆ ಮತ್ತು ಇಡೀ ನಮ್ಮ ನಾಡಿಗೆ ಎಲ್ಲನೂ ಪರಿಚಯ ಮಾಡಿಕೊಟ್ಟಿದ್ದು ರಾಮಾಯಣನ ಆದಿಕವಿ ಮಹರ್ಷಿ ವಾಲ್ಮೀಕಿರವರು. ಮತ್ತು ಮಹಾ ತಪಸ್ವಿಗಳು ಅವರು ಜಯಂತಿಯನ್ನು ನಾವು ಇವತ್ತು ಆಚರಣೆ ಮಾಡ್ತಾಯಿದ್ದೀವಿ ನಮ್ಮ ಜಾಲ ಬ್ಲಾಕಲ್ಲಿ. ಶ್ರೀ ಮಹೇಶ್ ಕುಮಾರ್ ಅಧ್ಯಕ್ಷರವರು ಅನುಪಸ್ಥಿತಿಯಲ್ಲಿ ನಾವೆಲ್ಲರೂ ಸೇರಿ ಆಚರಣೆ ಮಾಡ್ತಾಯಿದ್ದೀವಿ. ಎಲ್ಲರೂ ಆಚರಣೆ ಮಾಡಿದ್ದು ತುಂಬ ಖುಷಿ ಆಯಿತು. ಮತ್ತು ಸಮಸ್ತ ನಾಡಿನ ಎಲ್ಲರಿಗೂ ಶ್ರೀ ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರ ಜನ್ಮದಿನದ ಶುಭಾಶಯಗಳು.
ನಮ್ಮ ಹೆಸರು ಪ್ರದೀಪ್ ರವರು, ಈ ಬೆಂಗಳೂರು ಉತ್ತರ ಜಿಲ್ಲಾ ಉಪಾಧ್ಯಕ್ಷರು, ಯುವ ಕಾಂಗ್ರೆಸ್.
ನಮ್ಮ ಜಾಲ ಬ್ಲಾಕ್ ಆಫೀಸಲ್ಲಿ ನಮ್ಮ ಅಧ್ಯಕ್ಷರಿಲ್ಲ ಇವತ್ತು. ಮಹೇಶ್ವರು ಅವರ ಉಪಸ್ಥಿತಿಯಲ್ಲಿ, ಅವರು ವಿದೇಶ ಪ್ರವಾಸದಲ್ಲಿರೋ ಪ್ರಯುಕ್ತ ಅವರ ಅನುಪಸ್ಥಿತಿಯಲ್ಲಿ ನಾವು ಇವತ್ತು ಮಹರ್ಷಿ ವಾಲ್ಮೀಕಿ ಜಯಂತಿನ ಬ್ಲಾಕ್ ಆಫೀಸಲ್ಲಿ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀರಿ. ಇವತ್ತು ಇದೇ ಸಂದರ್ಭದಲ್ಲಿ ನಮ್ಮ ಜಾಲ ಹೋಬಳಿ ಎಲ್ಲ ನಮ್ಮ ಮುಂಚೂಣಿ ನಾಯಕರು ಮತ್ತು ಎಲ್ಲರೂ ಸೇರಿದ್ರು ಇಲ್ಲಿ. ಯುವ ಕಾಂಗ್ರೆಸ್ ಮುಖಂಡರು, ನಾಯಕರು ಎಲ್ಲ ಸೇರಿದರು. ಇವತ್ತು ವಿಶೇಷವಾಗಿ ನಮ್ಮ ಮಹರ್ಷಿ ವಾಲ್ಮೀಕಿ ಜಯಂತಿನ ಏನಕ್ಕೆ ಆಚರಿಸ್ತೀರಿ ಅನ್ನೋದು ನಾವು ತಿಳ್ಕೊಬೇಕಾಗಿರ್ತೈತೆ. ಏನು ಅಂದರೆ ದಶಮಾನಗಳ ಹಿಂದೆಯೇ ಈ ಮನುಷ್ಯರಿಗೆ ಮಾನವತ್ವ ಅನ್ನೋದೇ ಗೊತ್ತಿರಲಿಲ್ಲ. ಅಂಥ ಕಾಲದಲ್ಲಿ ಒಬ್ಬ ಮಹರ್ಷಿ ವಾಲ್ಮೀಕಿಯವರು ಉದಯಿಸಿದರು. ಅವರು ಸಹ ಒಂದು ಬೇಟೆಗಾರರಾಗಿರ್ತಾರೆ. ಅವ್ರಿಗೆ ಜ್ಞಾನೋದಯ ಆಗಿ ನಮ್ಗೆ ಮಹಾಕಾವ್ಯ ಕೊಟ್ಟಿರ್ತಾರೆ. ರಾಮಾಯಣ ಅನ್ನೋ ಮಹಾಕಾವ್ಯನ ಗ್ರಂಥನ ನಮಗೆ ಕೊಟ್ಟಿರ್ತಾರೆ. ಇವತ್ತು ನಮ್ಮ ಏನಾದ್ರು ಆಡಳಿತಗಳು, ಸರ್ಕಾರದಿಂದ ಆಡಳಿತ ನಡಿಬೇಕಾದ್ರೆ ಮತ್ತು ದೇಶದಲ್ಲಿ ಎಲ್ಲರೂ ಒಂದು ನ್ಯಾಯ ನೀತಿನ ಏನಾದ್ರು ಅನುಸರಿಸ್ತಾ ಇರೋದು ಅಂದರೆ ಅದು ನಮ್ಮ ವಾಲ್ಮೀಕಿಯವರು ಕೊಟ್ಟಂಥ ಒಂದು ಮಹಾಗ್ರಂಥದಿಂದನೇ ಅಂತ ಅನ್ಕೊಂತೀರಿ ನಾವು. ಯಾಕಂದರೆ ಅಂಥ ಮಹಾಕಾವ್ಯನ ಕೊಟ್ಟಿದ್ದಾರೆ ಗ್ರಂಥನ, ರಾಮಾಯಣನ. ಇವತ್ತು ಅವರ ಆದರ್ಶಗಳನ್ನ ಇಟ್ಕೊಂಡು ನಾವು ಒಂದು ಸಂಸಾರಗಳಾಗ್ಬೋದು, ರಾಜಕೀಯ ಆಗ್ಬೋದು, ಇವೆಲ್ಲ ನಡೀತಾ ಇದೆ. ಅದ್ರ ಪ್ರಯುಕ್ತ ನಾವು ಈ ವಾಲ್ಮೀಕಿ ಜಯಂತಿನ ಪ್ರತಿ ವರ್ಷ ಇದೇ ಥರ ಆಚರಿಸ್ಬೇಕು. ನಾವು ಬರೀ ಒಂದು ಯಾವುದೋ ಒಂದು ಜಾತಿಗೆ ಮಾತ್ರ ಸೀಮಿತವಾಗಿರಲ್ಲ ಈ ವಾಲ್ಮೀಕಿ ಜಯಂತಿ. ಇಡೀ ನಾಡು ಅಂದರೆ ಇಡೀ ದೇಶ, ಪ್ರಪಂಚನೇ ಆಚರಿಸ್ಬೇಕು ಅಂತ ನಾವು ಕೇಳ್ಕೊಂತ ವಾಲ್ಮೀಕಿ ಜಯಂತಿಯ ಶುಭಾಶಯನ ಹೇಳ್ತೀರಿ ಎಲ್ಲರೂ. ನನ್ನ ಹೆಸರು ಪ್ರವೀಣ್ ಅಂತ, ಬೆಟ್ಟಾಲ್ಸರ್ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು.